ನೇತ್ರಾವತಿ ನದಿ ದಡದ ಅಂತೆ ಕಂತೆಗಳು ಈಗ ತಾರ್ಕಿಕ ಅಂತ್ಯಕ್ಕೆ ಬರ್ತಾ ಇದೆ. ನೇತ್ರಾವತಿ ನದಿ ದಡದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಶೋಧದ ಮಧ್ಯೆ ಪ್ರತಿ ಸ್ಪಾಟ್ನಲ್ಲಿ ಕಂಪ್ಲೀಟ್ ವರದಿಗಳನ್ನು ಎಸ್ ಐ ಟಿ ಅಧಿಕಾರಿಗಳು ಸಿದ್ಧಪಡಿಸಿದ್ದಾರೆ. ಅಂದರೆ ಹದಿಮೂರು ಪಾಯಿಂಟ್ಗಳನ್ನು ಏನು ಗುರುತು ಮಾಡಲಾಗಿತ್ತು, ಇದರ ಜೊತೆ ಜೊತೆಗೆ ಬೇರೆ ಜಾಗಗಳನ್ನು ಕೂಡ ಏನು ಗುರುತು ಮಾಡಲಾಗಿತ್ತು, ಈ ಪ್ರತಿಯೊಂದು ಸ್ಪಾಟ್ಗಳ ಕಂಪ್ಲೀಟ್ ವರದಿ ಅಂದರೆ ಪ್ರತಿಯೊಂದು ಪಾಯಿಂಟ್ಗಳದ್ದು ಒಂದೊಂದು ವರದಿಗಳನ್ನು ಕೂಡ ಸಿದ್ಧಪಡಿಸಲಾಗ್ತಾ ಇದೆ. ದೂರುದಾರ ಸೂಚಿಸಿದಂತಹ ಅಗೆದ ಜಾಗಗಳ ವರದಿಗಳನ್ನು ಎಸ್ ಐ ಟಿ ಅಧಿಕಾರಿಗಳು ಸಿದ್ಧಪಡಿಸಿದ್ದಾರೆ. ಶೋಧ ಜಾಗದ ವರದಿ ಸಿದ್ಧಪಡಿಸಿರುವಂತಹ ಎಸ್ ಐ ಟಿ ಅಧಿಕಾರಿಗಳು ಅಂದರೆ ಎಲ್ಲೆಲ್ಲಿ ಶೋಧ ಕಾರ್ಯ ನಡೆಸಿದ್ರು ಅಲ್ಲಿ ಪ್ರತಿಯೊಂದು ಪಾಯಿಂಟ್ಗಳ ವರದಿಯನ್ನು ಸಿದ್ಧಪಡಿಸಿರುವಂತಹ ಎಸ್ ಐ ಟಿ ಅಧಿಕಾರಿಗಳು ಕೋರ್ಟ್ ಮುಂದೆ ಈ ದಾಖಲೆಗಳನ್ನು ಹಾಜರುಪಡಿಸಲಿದ್ದಾರೆ. ನ್ಯಾಯಾಲಯದ ಮುಂದೆ ಏನೆಲ್ಲ ಆಯಿತು, ಮೊದಲನೇ ಪಾಯಿಂಟ್ನಲ್ಲಿ ಏನೇನೆಲ್ಲ ಸಿಕ್ತು, ಎಷ್ಟು ಅಡಿ ಆಳದಲ್ಲಿ ಅಗಿಯಲಾಯಿತು, ಈ ಸಂದರ್ಭದಲ್ಲಿ ಏನೇನೆಲ್ಲ ವಸ್ತುಗಳು ಸಿಕ್ತು, ಇದೆಲ್ಲವನ್ನೂ ಕೂಡ ವರದಿ ರೂಪದಲ್ಲಿ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಇನ್ನು ಸ್ಪಾಟ್ ಒಂದರಿಂದ ಹದಿನಾರರವರೆಗಿನ ಏನೆಲ್ಲ ಅಗಿಯಲಾಗಿತ್ತು, ಏನೇನೆಲ್ಲ ಲಭ್ಯವಾಗಿತ್ತು, ಅದೇ ರೀತಿಯಾಗಿ ಯಾವೆಲ್ಲ ವಿಚಾರಗಳು ಬೆಳಕಿಗೆ ಬಂದಿದೆ, ಈ ಎಲ್ಲದರ ಒಂದು ರಿಪೋರ್ಟ್ ನ್ಯಾಯಪಾಲಿಕೆ ಮುಂದೆ ಇಡಲಾಗುತ್ತೆ. ಎಷ್ಟು ಅಡಿ ಆಳ, ಎಷ್ಟು ಅಡಿ ಅಗಲ, ಸುತ್ತಮುತ್ತಲಿನ ಒಂದು ಭೌಗೋಳಿಕ ಪರಿಸ್ಥಿತಿ ಯಾವ ರೀತಿಯಾಗಿತ್ತು, ಈ ಎಲ್ಲ ವರದಿಗಳು ನ್ಯಾಯಾಲಯದ ಮುಂದೆ ಇರುತ್ತೆ. ಇನ್ನು ಸರ್ಕಾರಕ್ಕೂ ಎಸ್ ಐ ಟಿ ಮುಖ್ಯಸ್ಥರು ಒಂದು ಮಧ್ಯಂತರ ವರದಿ ಸಲ್ಲಿಕೆ ಮಾಡೋ ಸಾಧ್ಯತೆ ಇದೆ. ಅಫ್ಕೋರ್ಸ್ ಸರ್ಕಾರಕ್ಕೂ ಕೂಡ ಕೊಡಬೇಕಾಗತ್ತೆ. ಡೇ ಒನ್ನಿಂದ ಏನೇನಾಯಿತು ಈ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಹದಿನಾರು ಪಾಯಿಂಟ್ಗಳಲ್ಲಿ ಏನೇನೆಲ್ಲ ಲಭ್ಯವಾಯಿತು, ಅಗದಿದ್ದು ಎಷ್ಟು ಆಳ, ಎಷ್ಟು ಅಗಲ, ಅದೇ ರೀತಿ ಅಗಿಯುವಂತಹ ಸಂದರ್ಭದಲ್ಲಿ ಯಾವೆಲ್ಲ ವಸ್ತುಗಳು ಸಿಕ್ತು, ಇನ್ನು ಮತ್ತೊಂದೆಡೆ ಅಕ್ಕಪಕ್ಕದ ಪರಿಸರ ಏನಿತ್ತು, ಅದರ ಒಂದು ಸ್ಥಿತಿಗತಿ ಯಾವ ರೀತಿಯಾಗಿತ್ತು, ಈ ರೀತಿ ಎಲ್ಲ ಮಾಹಿತಿಗಳನ್ನು ಸರ್ಕಾರಕ್ಕೂ ಕೂಡ ನೀಡುವಂತಹ ಸಾಧ್ಯತೆ ಇದೆ. ಇನ್ನು ಸಿಕ್ಕಿರುವಂತಹ ಎಲ್ಲ ಶೋಧ ಕಾರ್ಯಗಳ ಒಂದು ಜಾಗ ಏನಿದೆ, ಆ ಒಂದು ಶೋಧ ಕಾರ್ಯಗಳ ಜಾಗಗಳ ಪ್ರತಿಯೊಂದರದ್ದು ಕೂಡ ರಿಪೋರ್ಟ್ ರೆಡಿ ಮಾಡಲಾಗಿದೆ. ದೂರುದಾರ ಏನೇನೆಲ್ಲ ಹೇಳಿದ್ದ, ಹೇಳಿದಂತೆ ಅಗದು ಆತನ ಒಪ್ಪಿಗೆಯನ್ನ ಪಡೆದುಕೊಂಡೇ ಅದಾದ ನಂತರ ಅದನ್ನು ಮುಚ್ಚಲಾಗಿದೆ. ಅಂದರೆ ಮೊದಲಿಗೆ ಆತನಿಗೆ ಕೇಳಿದ್ರು, ಯಾವ ಜಾಗ, ಏನು ಎತ್ತ, ಯಾರ ಶವವನ್ನು ಇಲ್ಲಿ ಹೂತಿಟ್ಟಿದ್ದೆ, ಏನು ಎತ್ತ, ಎಷ್ಟು ವರ್ಷ ಇರಬಹುದು, ಗಂಡ ಹೆಣ್ಣ, ಈ ರೀತಿ ಸಾಕಷ್ಟು ಪ್ರಶ್ನೆಗಳನ್ನು ಎಸ್ ಐ ಟಿ ಅಧಿಕಾರಿಗಳು ಮಾಡಿದ್ರು. ಇದಕ್ಕೂ ಸಂಬಂಧಪಟ್ಟಂತೆ ಆತನಿಂದ ಸಾಕಷ್ಟು ಉತ್ತರವನ್ನು ಕೂಡ ಪಡ್ಕೊಂಡಿದ್ರು. ಹೀಗಾಗಿ ಈ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಈಗ ಒಂದು ವರದಿ ಸಿದ್ಧಪಡಿಸಲಾಗಿದೆ. ಅಂದರೆ ಪ್ರತಿಯೊಂದು ಪಾಯಿಂಟ್ಗಳೇನಿದೆ ಆ ಪಾಯಿಂಟ್ಗಳದ್ದು ಪ್ರತ್ಯೇಕವಾಗಿ ಒಂದೊಂದು ವರದಿಗಳನ್ನು ಸಿದ್ಧಪಡಿಸಲಾಗಿದೆ. ವ ಏನು ಅನಾಮಿಕ ದೂರುದಾರ ಇದ್ದ, ಆತನಿಗೆ ಕೇಳೆ ಗುಂಡಿ ತೋಡಿದ್ದು, ಆ ಒಂದು ಸಮಾಧಿಯನ್ನು ಅಗಿಯೋದಕ್ಕೆ ಮುಂದಾಗಿದ್ದು, ಅದಾದ ನಂತರ ಏನೂ ಇಲ್ಲ ಅನ್ನುವಂಥದ್ದು ಖಾತ್ರಿಯಾದಾಗ ಅಥವಾ ಒಂದು ಕಳೆಬರ ಸಿಕ್ಕಂತಹ ಸಂದರ್ಭದಲ್ಲಿ ಏನೇನು ಸಿಕ್ತು ಅನ್ನುವಂಥದ್ದನ್ನ ಆತನಿಗೆ ತೋರಿಸಿ ಅದನ್ನ ವಶಕ್ಕೆ ಪಡ್ಕೊಂಡು ಅದಾದ ನಂತರ ಎಲ್ಲವೂ ಆತನಿಂದ ಖಾತರಿ ಪಡಿಸ್ಕೊಂಡು ಅದೆಲ್ಲವನ್ನು ಕೂಡ ಮುಚ್ಚಿದ್ದು ವಾಪಸ್ಸು ಆ ಗುಂಡಿಗಳನ್ನ. ಹೀಗಾಗಿ ಸಂಪೂರ್ಣ ವರದಿಗಳನ್ನ ಏನ್ ಸಿದ್ಧಪಡಿಸಲಾಗಿದೆ ಇದನ್ನ ಒಂದು ನ್ಯಾಯಾಲಯದ ಮುಂದೆ ಇಡಲಾಗತ್ತೆ. ಇದರ ಜೊತೆ ಜೊತೆಗೆ ರಾಜ್ಯ ಸರ್ಕಾರಕ್ಕೂ ಕೂಡ ಇದರ ಬಗ್ಗೆ ವರದಿ ಒಪ್ಪಿಸಬೇಕಾಗತ್ತೆ. ಆಗ ಈ ವರದಿ ನೋಡಿಕೊಂಡು ರಾಜ್ಯ ಸರ್ಕಾರ ಏನ್ ನಿರ್ಧಾರ ಮಾಡತ್ತೆ, ಕೋರ್ಟ್ ಏನ್ ನಿರ್ಧಾರ ಮಾಡತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಈಗಾಗಲೇ ಒಂದು ಕಳೆಬರ ಸಿಕ್ಕಿದೆ, ಮತ್ತೊಂದು ಕಳೆಬರ ಕೂಡ ಸಿಕ್ಕಿತ್ತು. ಆದರೆ ಆ ಕಳೆಬರ ಏನಿತ್ತು ಅದು ಆತ್ಮಹತ್ಯೆ ಮಾಡಿಕೊಂಡಿದ್ದಂತಹ ಒಬ್ಬ ವ್ಯಕ್ತಿಯ ಮೂಳೆಗಳು ಅಂತ ಹೇಳಲಾಗ್ತಾ ಇತ್ತು. ಹೀಗಾಗಿ ಈ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಯಾವ ನಿರ್ಧಾರಕ್ಕೆ ಬರಲಾಗತ್ತೆ ಅಂತಿಮವಾಗಿ ಅದನ್ನು ಕೂಡ ನೋಡಬೇಕಾಗತ್ತೆ. ಇನ್ನು ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಶೋಧಕ್ಕೆ ಹಿನ್ನಡೆ ಆಗ್ತಾ ಇದೆ. ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ತುಂಬಾ ಆಳವಾಗಿ ಅಗಿಯುವ ಪ್ರಕ್ರಿಯೆ ನಡೀತಾ ಇದೆ. ಆದರೆ ತೀವ್ರವಾಗಿ ಮಳೆಯಾಗ್ತಾ ಇರೋದ್ರಿಂದಾಗಿ ಈ ಶೋಧ ಕಾರ್ಯಕ್ಕೆ ತೀವ್ರವಾಗಿ ಹಿನ್ನಡೆ ಆಗ್ತಾ ಇದೆ. ಒಂದೆಡೆ ತುಂಬಾ ಆಳದಲ್ಲಿ ಗುಂಡಿ ಅಗಿಯಲಾಗಿದೆ, ಮತ್ತೊಂದೆಡೆ ಮಳೆಯಾಗ್ತಾ ಇರೋದ್ರಿಂದ ಮಣ್ಣಿನ ಸಮೇತವಾಗಿ ನೀರು ಇಲ್ಲಿ ತುಂಬಿಕೊಳ್ತಾ ಇದೆ. ಹೀಗಾಗಿ ಕಾರ್ಯಾಚರಣೆ ಮಾಡೋದಕ್ಕೆ ತೀವ್ರ ಅಡೆತಡೆ ಉಂಟಾಗ್ತಾ ಇದೆ. ಒಂಬತ್ತು ಅಡಿ ಆಳದಲ್ಲಿ ಕಪ್ಪು ಮಣ್ಣು ಪತ್ತೆಯಾಗಿದೆ. ಒಂಬತ್ತು ಅಡಿ ಆಳದವರೆಗೆ ಅಗದಾಗ ಅಲ್ಲಿ ಕಪ್ಪು ಮಣ್ಣು ಪತ್ತೆಯಾಯಿತು. ಇನ್ನು ಮಳೆಯಾಗ್ತಾ ಇರುವ ಹಿನ್ನೆಲೆಯಲ್ಲಿ ಗುಂಡಿಯಲ್ಲಿ ನೀರು ತುಂಬಿ ಬರ್ತಾ ಇದೆ. ಹೀಗಾಗಿ ನೀರು ಖಾಲಿ ಮಾಡೋದಕ್ಕೆ ಮೋಟಾರ್ ಕೂಡ ಬಳಕೆ ಮಾಡಲಾಗ್ತಾ ಇದೆ. ಮೋಟಾರ್ ಬಳಕೆ ಮಾಡ್ಕೊಳ್ಳೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಈಗ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ನಿನ್ನೆ ಹದಿಮೂರು ಅಡಿಯಷ್ಟು ಆಳಕ್ಕೆ ಅಗಿತಾ ಹೋದಂತಹ ಸಂದರ್ಭದಲ್ಲಿ ಸಾಕಷ್ಟು ಒಂದು ಪ್ರಶ್ನೆಗಳು ಕೂಡ ಎದುರಾಗ್ತಾ ಇತ್ತು. ಒಂಬತ್ತು ಅಡಿ ಆಳದಲ್ಲಿ ಕಪ್ಪು ಮಣ್ಣು ಸಿಕ್ತು, ಇನ್ನೂ ಆಳಕ್ಕೆ ಅಗಿಯುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇತ್ತು. ಈ ಜಿ ಪಿ ಆರ್ ಟೆಕ್ನಾಲಜಿ ಬಳಕೆ ಮಾಡಿಕೊಂಡು ಈ ಜಾಗದಲ್ಲಿ ಶೋಧ ಕಾರ್ಯ ಮಾಡಲಾಗಿತ್ತು. ಎಷ್ಟು ಆಳದಲ್ಲಿದೆ, ಏನು ಎತ್ತ, ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ರು. ಮತ್ತೊಂದೆಡೆ ಇಲ್ಲಿ ಕಾಮಗಾರಿಗಳು ಕೂಡ ಆಗಿದೆ. ಅಂದ್ರೆ ಪ್ರಕೃತಿ ವಿಕೋಪಗಳಾಗಿರಬಹುದು, ಕಾಮಗಾರಿಗಳಾಗಿರಬಹುದು, ಈ ರೀತಿಯಾಗಿ ಆ ಒಂದು ಪರಿಸರ ಜಾಗ ಏನಿದೆ ಅದ್ರಲ್ಲಿ ಅಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ, ಸಾಕಷ್ಟು ಮಣ್ಣು ತುಂಬಿಕೊಳ್ಳುವಂತಹ ಪ್ರಕ್ರಿಯೆಗಳು ನಡೆದಿದೆ. ಇದೇ ಕಾರಣಕ್ಕಾಗಿ ಆಳಕ್ಕೆ ಅಗಿಯುವಂತಹ ಒಂದು ಪ್ರಕ್ರಿಯೆ ನಡೀತಾ ಇದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಮಳೆ ನಿಂತಾದ ನಂತರ ಮೋಟಾರ್ ಬಳಕೆ ಮಾಡಿ ಆ ನೀರನ್ನ ಅಲ್ಲಿಂದ ಎತ್ತಿ ಹೊರಗಡೆ ಹಾಕಲಾಗುತ್ತೆ. ಮೋಟಾರ್ ಬಳಕೆ ಮಾಡಿ ನೀರು ಹೊರಹಾಕೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಈಗ ಸಿದ್ಧತೆ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಹದಿಮೂರನೇ ಪಾಯಿಂಟ್ನಲ್ಲಿ ಏನಿದೆ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಈಗ ಎಲ್ಲರನ್ನ ಕಾಡ್ತಾ ಇದೆ.
ಇನ್ನು ಇನ್ನೂ ಆಳಕ್ಕೆ ಅಗೆದಾದ ನಂತರ ಅಧಿಕಾರಿಗಳ ಕೈಗೆ ಏನು ಸಿಗತ್ತೆ, ಏನು ಲಭ್ಯವಾಗುತ್ತೆ ಅದನ್ನೂ ಕೂಡ ನಾವು ಕಾದು ನೋಡಬೇಕಾಗತ್ತೆ. ಅದಾದ ನಂತರ ಎಸ್ ಐ ಟಿ ಅಧಿಕಾರಿಗಳು ಈ ಸಂಪೂರ್ಣ ಪ್ರದೇಶ ಏನಿತ್ತು, ಈ ಸಂಪೂರ್ಣ ಪ್ರದೇಶವನ್ನ ಜಿ ಪಿ ಆರ್ ಮಾಡ್ತಾರಾ, ಗ್ರೌಂಡ್ ಪೆನೆಟ್ರೇಟಿಂಗ್ ರೇಡಾರ್ ಬಳಕೆ ಮಾಡಿಕೊಂಡು ಎಲ್ಲ ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ, ಎಲ್ಲ ಒಂದು ಜಾಗಗಳನ್ನು ಸ್ಕ್ಯಾನ್ ಮಾಡೋದಕ್ಕೆ ಅಧಿಕಾರಿಗಳು ಮುಂದಾಗ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಯಾಕಂದರೆ ಕೊನೆಯ ಒಂದು ಬೇಡಿಕೆಯನ್ನು ಕೂಡ ಇಲ್ಲಿ ಅನಾಮಿಕ ದೂರುದಾರ ಇಡಬಹುದು. ಹದಿನೈದು ಇಪ್ಪತ್ತು ವರ್ಷಗಳಾಯಿತು ನಾನು ಜಾಗಗಳನ್ನು ಮರ್ತಿದ್ದೀನಿ, ಕಾಡು ಪ್ರದೇಶ, ಗಿಡ ಮರಗಳು ಬೆಳೆದಿದ್ದಾವೆ, ಸಾಕಷ್ಟು ಬದಲಾವಣೆಗಳು ಕಂಡು ಬಂತು, ನನಗೆ ಜಾಗಗಳನ್ನು ಗುರುತಿಸೋದಕ್ಕಾಗಿಲ್ಲ ಅಂತ ಹೇಳಿದ್ದೆ. ಆದರೆ ಆಗ ಈ ಜಿ ಪಿ ಆರ್ ಟೆಕ್ನಾಲಜಿ ಬಳಕೆ ಮಾಡಿಕೊಂಡು ಆ ಸುತ್ತಮುತ್ತಲಿನ ಪ್ರದೇಶ ಏನಿದೆ ಅದೆಲ್ಲವನ್ನೂ ಕೂಡ ಸ್ಕ್ಯಾನ್ ಮಾಡೋದಕ್ಕೂ ಕೂಡ ಅಧಿಕಾರಿಗಳು ಮುಂದಾಗಬಹುದು.